ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನಕ್ಕೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಮೂವತ್ತು ನಾಲ್ಕು ಎದೆ ಸುತ್ತಳತೆ ಇರ್ತಕ್ಕಂಥ ಒಂದು ಕಟೋರಿ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ಇವಾಗ ಅಳತೆ ಬ್ಲೌಸ್ನ ನಾನು ತೊಗೊಂಡು ಅಳತೆನ ನೋಡ್ತಾ ಇದ್ದೀನಿ. ಹಾಗೆ ಕಟೋರಿ ಕೂಡ ವಿಡ್ತ್ ಎಷ್ಟೈತಿ ಅಂತ ಹೇಳಿ ನೋಡ್ತಾ ಇದ್ದೀನಿ. ಕರೆಕ್ಟಾಗಿ ಐದು ಇಂಚ್ ಐತಿ. ಮೊದಲಿಗೆ ನಾವು ರೆಡಿ ಬ್ಲೌಸ್ನ ತಗೊಂಡು ಒಂದಿಷ್ಟು ಅಳತೆನ ತೊಗೋಬೇಕಾಗ್ತತಿ. ಮೊದಲಿಗೆ ಎದೆ ಸುತ್ತಳತೆನ ಚೆಕ್ ಮಾಡಿಕೊಂಡು ನಂತರ ಕಟೋರಿ ಏನಿತ್ತು ಪಾರ್ಟ್ಸ್ ಏನೈತಲ್ಲ ಲೆಂತ್ನ ಚೆಕ್ ಮಾಡಿಕೊಂಡು ಇವಾಗ ಏನೈತಲ್ಲ ಫ್ರಂಟ್ ಪಾರ್ಟ್ ಕೊರಳಿನ ಲೆಂತ್ ಎಷ್ಟೈತಿ ಅನ್ನೋದನ್ನು ಇವಾಗ ಚೆಕ್ ಮಾಡ್ತಾ ಇದ್ದೀನಿ. ಹಾಗೆ ರೆಡಿ ಒಂದು ಕೊರಳಿನ ಲೆಂತ್ ಎಷ್ಟು ಬರ್ತೈತಲ್ಲ ಅದಕ್ಕೆ ಒಂದು ಅರ್ಧ ಇಂಚ್ ಆಗುವಷ್ಟು ನಾವು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡಬೇಕು. ಏನಕ್ಕೆ ಅಂತಂದರೆ ಅರ್ಧ ಇಂಚು ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಹೋಗ್ತೈತಿ, ಅದಕ್ಕೋಸ್ಕರ ಅರ್ಧ ಇಂಚನ್ನ ಎಕ್ಸ್ಟ್ರಾ ತೊಗೋಬೇಕು. ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ತೊಗೋತಾ ಇದ್ದೀನಿ. ಕರೆಕ್ಟಾಗಿ ಏನೈತಲ್ಲ ಐದೂವರೆ ಬಂದೈತಿ. ಸೊ ಅವರು ಫ್ರಂಟ್ ಸೈಡ್ ಏನೈತಲ್ಲ ಕೊರಳು ಕೊರಳು ಏನೈತಲ್ಲ ಒಂದು ಸ್ವಲ್ಪ ಕಡಿಮೆ ಐತಿ, ಜಾಸ್ತಿ ಇಡಂತ ಹೇಳಿದರು. ನಾನು ಕರೆಕ್ಟಾಗಿ ಆರೂವರೆ ತೊಗೋತೀನಿ. ಆಮೇಲೆ ಆರ್ಮೋಲ್ ಲೆಂತ್ ಎಷ್ಟೈತಿ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಆರು ಮುಕ್ಕಾಲು ಇಂಚು ಆರ್ಮೋಲ್ ಲೆಂತ್ ಐತಿ. ಹಾಗೆ ನಾವು ಬ್ಲೌಸ್ನ ಲೆಂತ್ನ ಚೆಕ್ ಮಾಡಬೇಕು ಅಂತಂದರೆ ನಾವು ಬ್ಯಾಕ್ ಪಾರ್ಟಲ್ಲಿ ಅಳತೆನ ತೊಗೋಬೇಕು. ಇವಾಗ ಶೋಲ್ಡ್ರ್ ಏನು ಜಾಯಿಂಟ್ ಮಾಡಿದ್ವಲ್ಲ ಅಲ್ಲಿಂದ ಅಳತೆ ಪಟ್ಟಿನ ಹಿಡಿದು ನಾವು ಇಲ್ಲಿ ಕೊನೆವರೆಗೂ ನೋಡಬೇಕು. ಒಂದು ಲೈಟಾಗಿ ಎಳ್ಕೊಂಡು ಎಷ್ಟಿದೆ ಅಂತೇಳಿ ನೋಡ್ತೀನಿ. ಇಲ್ಲಿ ಕರೆಕ್ಟಾಗಿ ಹದಿಮೂರು ಇಂಚು ನಾನು ತೊಗೊಳ್ತೀನಿ. ಬ್ಲೌಸ್ ಲೆಂತು ಹದಿಮೂರು ಇಂಚು. ಇನ್ನು ನಾನು ಪೇಪರ್ ಮೇಲೆ ಯಾವ ರೀತಿಯಾಗಿ ನಾನು ಯಾವ ರೀತಿಯಾಗಿ ಬ್ಲೌಸ್ ಕಟೋರಿ ಬ್ಲೌಸ್ನ ಕಟಿಂಗ್ ಮಾಡ್ತೀನಲ್ಲ ಆ ಮೆಥಡ್ನ ನಿಮ್ಗೆ ತಿಳಿಸ್ಕೊಡ್ಲತ್ತೀನಿ. ಹಾಗೆ ಇವಾಗ ಹತ್ತೂವರೆ ಇಂಚ್ಗೆ ನಾನು ಈ ರೀತಿಯಾಗಿ ಮಾರ್ಕ್ನ ಹಾಕಿಬಿಟ್ಟು ಕಟಿಂಗ ಮಾಡ್ಲಕತ್ತೀನಿ. ನಾನು ನಂತರ ನಿಮ್ಗೆ ಯಾವ ರೀತಿಯಾಗಿ ಮಾರ್ಕ್ ಮಾಡೋದು ತೋರಿಸ್ತೀನಿ. ಟೋಟಲಾಗಿ ನಾನಿಲ್ಲಿ ರೆಡಿ ಬ್ಲೌಸು ಹದಿಮೂರು ಇಂಚ್ ಐತೆ, ಹದಿನಾಲ್ಕೂವರೆ ಇಂಚಿಟ್ಟು ನಾನಿಲ್ಲಿ ಮಾರ್ಕ್ ಹಾಕ್ತಾಯಿದ್ದೀನಿ. ನಾನು ಇವು ಡಬಲ್ ಫೋಲ್ಡ್ ಇದೆ, ಇದು ಏನು ಪೇಪರ್ ಏನು ಕಾಣ್ತೈತಿಲ್ಲ ಡಬಲ್ ಫೋಲ್ಡ್ ಐತಿ. ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಎರಡೂ ಜೊತೆಗೇನೆ ಯಾವ ರೀತಿಯಾಗಿ ರೆಡಿ ಬ್ಲೌಸ್ ಬೇಸ್ ಮೇಲೆ ಕಟಿಂಗ್ ಮಾಡೋದು ತೋರಿಸ್ತೀನಿ. ಇವಾಗ ಹದಿನಾಲ್ಕೂವರೆ ಇಂಚ್ಗೆ ಮಾರ್ಕ್ ಹಾಕಿ ನಾನು ಕಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಬ್ಯಾಕ್ ಪಾರ್ಟಲ್ಲಿ ನಾವು ಅವರ ಸಿಂಗಲ್ ಬ್ಲೌಸ್ನ ಸ್ಟಿಚ್ ಮಾಡ್ಲಾಕತ್ತೀವಿ ಅಂತಂದರೆ ಸೊ ಫೋಲ್ಡ್ ಮಾಡಿದ್ದು ಸೊಂಟದ ಸೈಡ್ ಅಂತಲೇ ಫೋಲ್ಡಿಂಗೋಸ್ಕರ ಅಂತ ಹೇಳಿ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹಾಗೆ ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿ ಮೆಜರ್ಮೆಂಟ್ ತೊಗೊಂಡು ಕಟಿಂಗ್ ಮಾಡೋದು ಅಂತೇಳಿ ಕೂಡ ತೋರಿಸ್ತೀನಿ. ಒಂದು ಕಾಲು ಇಂಚ್ ಆಗುವಷ್ಟು ಈ ರೀತಿಯಾಗಿ ಒಂದು ಮಾರ್ಕ್ನ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ ಮಾಡಲಿಕ್ಕೆ stitching ಮಾರ್ಜಿನ್ಗೋಸ್ಕರ ಅಂತ ಹಾಕೀನಿ. ಆ ನಂತರ ಏನೈತಲ್ಲ ನೆಕ್ ವಿಡ್ತು ನಾನು ಎರಡು ಇಂಚ್ ತೊಗೊಳ್ತೀನಿ. ಯಾಕಂತಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಿಂಗೆ ಎರಡು ಇಂಚ್ ತೊಗೊಂಡು ಆಮೇಲೆ ಶೋಲ್ಡರ್ ಏನೈತಲ್ಲ ಮೂರು ಕಾಲು ಇಂಚ್ಗೆ ಮಾರ್ಕ್ನ ಹಾಕ್ತಾಯಿದ್ದೀನಿ. ಇದಾದ ನಂತರ ಇಲ್ಲಿ ಮೇಲ್ಗಡೆ ಸ ತೊಗೊಂಡಿದ್ವಲ್ಲ ಅದನ್ನು ಕೂಡ ಇದೇ ರೀತಿ ಅಳತೆನ ಇಟ್ಕೊಂಡ್ಬಿಟ್ಟು ನಾವು ಇಲ್ಲಿ ಆರ್ಮೋಲ್ ಲೆಂತ್ನ ನಾವು ಮಾರ್ಕ್ ಹಾಕಲಿಕ್ಕೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇನ್ನೊಂದು ಮಾರ್ಕನ್ನು ಈ ರೀತಿಯಾಗಿ ಹಾಕ್ತೀನಿ. ಇವಾಗ ಫ್ರಂಟ್ ಸೈಡಲ್ಲಿ ನಾನು ಆರೂವರೆ ಇಂಚನ್ನ ತಗೊಳ್ತೀನಿ. ರೆಡಿ ಆರು ಇಂಚ್ ಬರ್ತೈತಿ. ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅಂಥೇಳಿ ಅರ್ಧ ಇಂಚನ್ನು ಆ್ಯಡ್ ಮಾಡಿಕೊಂಡು ಆರೂವರೆ ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಮೇಲ್ಗಡೆ ಎರಡು ಇಂಚ್ ತೊಗೊಂಡಿದ್ದೀನಿ, ಇಲ್ಲ ಈ ಕೆಳಗಡೆ ಸೈಡ್ ಏನೈತಲ್ಲ ಎರಡು ಕಾಲು ಇಂಚ್ ತೊಗೊಳ್ತೀನಿ. ಕೊರಳಿನ ಶೇಪ್ ಹಾಕುವಾಗ ರೌಂಡ್ ಶೇಪ್ ಚೆನ್ನಾಗಿ ಬರುತ್ತೆ ಬ್ರಾಡಾಗಿ ಅಂಥೇಳಿ. ಬೇಕಂತಂದರೆ ನೀವು ಬೇಡ ಅಂತಂದರೆ ನೀವು ಎರಡು ಇಂಚನ್ನು ಹಾಕೋಬೋದು. ನಾನು ಇಲ್ಲಿ ಎರಡು ಕಾಲು ಇಂಚನ್ನ ಹಾಕ್ಕೊಂಡ್ಬಿಟ್ಟು ನಾನು ಮಾರ್ಕನ್ನು ಹಾಕ್ತಾಯಿದ್ದೀನಿ. ಇವಾಗ ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯಿತು. ಇವಾಗ ನಂತರ ಏನೈತಲ್ಲ ಕೊರ ಆರ್ಮ್ ಹೋಲ್ ಲೆಂತ್ನ ನಾನು ಮಾರ್ಕನ್ನು ಮಾಡ್ತೀನಿ. ಆರ್ಮ್ ಹೋಲ್ ಲೆಂತ್ ನಾನು ಐದು ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಇಲ್ಲಿ ನಿಮಗೆ ಆರ್ಮ್ ಹೋಲ್ ಲೆಂತ್ ನಂತರ ಚೆಕ್ ಮಾಡಿಕೊಂಡು ಲೆಂತ್ ಕಡಿಮೆ ಬಂತು ಅಂತಂದರೆ ಡೌನಿಂಗ್ನ ಜಾಸ್ತಿ ಮಾಡೋದು, ಲೆಂತ್ ಜಾಸ್ತಿ ಆಗ್ತಾಯಿದೆ ಅಂತಂದರೆ ಡೌನಿಂಗ್ನ ಕಡಿಮೆ ಮಾಡ್ಕೊಳ್ಳೋದು. ಇವಾಗ ಎರಡು ಸೈಡ್ ಕೂಡ ಈ ರೀತಿಯಾಗಿ ಮಾರ್ಕನ್ನು ಹಾಕ್ತೀನಿ. ಇನ್ನೊಂದು ಏನಂತಂದರೆ ಇವಾಗ ನಾನು ಫ್ರಂಟ್ ಸೈ ಫ್ರಂಟ್ ಶೇಪ್ ಏನೈತಲ್ಲ ಮಾರ್ಕನ್ನು ನಿಮ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚ್ ಆಗುವಷ್ಟು ಕಾಲು ಇಂಚನ್ನ ತಗೊಳ್ಳಿ ನೀವು. ತಗೊಂಡು ಈ ರೀತಿಯಾಗಿ ಒಂದು ಲೈನನ್ನು ಎಳೆದು ಇದು ಫ್ರಂಟ್ ಸೈಡ್ ನಾನು ಮಾರ್ಕ್ ಹಾಕ್ತಿರೋದು. ಅಂದರೆ ಆರ್ಮೋಲಲ್ಲಿ ರಿಂಕಲ್ಸ್ ಬರ್ತಿದೆ ಅಂತೇಳಿ ಪ್ರಾಬ್ಲಮ್ ಕೂಡ ಹೇಳ್ತಾರೆ. ಇದು ಒಂದು ಅದರೊಳಗೆ ಕೆಲವೊಂದಿಷ್ಟು ಟಿಪ್ಸ್ ಒಳಗೆ ಇದು ಒಂದು ಕೂಡ ನೀವು ಫಾಲೋ ಮಾಡ್ಬೋದು. ಇಲ್ಲಿಂದ ಹಿಡಿದು ಒಂದು ಇಂಚ್ಗೆ ನಾನು ಮಾರ್ಕನ್ನು ಹಾಕ್ತೀನಿ. ಹಾಕಿ ಆದ ನಂತರ ಇವಾಗ ಸೇಪ್ ಕೂಡ ಹಾಕೋದು ಕಂಪ್ಲೀಟ್ ಆಗಿತ್ತು. ಆಮೇಲೆ ಕೊರಳಿನ ಸೇಪ್ ಕೂಡ ಹಾಕಿ ಒಂದು ಇಂಚ್ಗೆ ಈ ರೀತಿಯಾಗಿ ಮಾರ್ಕನ್ನು ಮಾಡೀನಿ. ನಂತರ ಏನೈತಲ್ಲ ರೆಡಿ ಬ್ಲೌಸು ಹದಿಮೂರು ಇಂಚ್ ಐತೆ ಅಲ್ವಾ, ಹದಿಮೂರು ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಯಾಕಂತಂದರೆ ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡುವಾಗ ಹೆಲ್ಪ್ ಆಗುತ್ತೆ. ಸೊ ಹದಿಮೂರು ಇಂಚಿಗೆ ನಾನಿವಾಗ ಮಾರ್ಕನ್ನು ಹಾಕ್ತಾಯಿದ್ದೀನಿ. ಮೊದಲಿಗೆ ಬ್ಯಾಕ್ ಪಾರ್ಟ್ ಯೂಸ್ ಆಗುತ್ತೆ ಅಂತೇಳಿ ಹದಿನಾಲ್ಕುವರೆಗೆ ಹಾಕಿದ್ದೆ. ಇವಾಗ ಹದಿಮೂರು ಇಂಚಿಗೆ ನಾನು ಮಾರ್ಕನ್ನು ಹಾಕ್ತೀನಿ. ಇದಾದ ನಂತರ ಇವಾಗ ಒಂದು ಸೈಡ್ ಮೂರು ಇಂಚು, ಇನ್ನೊಂದು ಸೈಡ್ ಎರಡೂವರೆ ಇಂಚು ಕ್ರಾಸ್ ಬೆಲ್ಟ್ಗೋಸ್ಕರ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನಾನು ಇದೇ ಮೆಥಡ್ ಒಳಗೆ ನೋಡಿರಿ ಯಾವುದೇ ರೀತಿಯಾಗಿ ಕಲೀಲಿಕ್ಕೆ ಹೋಗಿಲ್ಲ ಕೂಡ. ನಾನು ಮನೆಯಲ್ಲೇ ಒಂದಿಷ್ಟು ವೀಡಿಯೋಸ್ನ ನೋಡಿ ಕಟೋರಿ ನಾನು ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಬ್ಲೌಸ್ ಅಂತ ಹೇಳಿ ಕಟಿಂಗ್ ಮಾಡ್ತೀನಿ. ಸೊ ಫಿಟ್ಟಿಂಗ್ ಕೂಡ ಎಲ್ಲರೂ ಕೂಡ ಕರೆಕ್ಟಾಗಿ ಬರ್ತಿದೆ ಅಂತ ಹೇಳ್ತಾಯಿದ್ರು. ಹೀಗಾಗಿ ಇವಾಗ ಅಳತೆ ಬ್ಲೌಸ್ ಏನು ತೊಗೊಂಡಿದ್ದೀನಲ್ಲ, ಇದನ್ನು ಕೂಡ ನಾನೇ ಸ್ಟಿಚ್ ಮಾಡಿರೋದು. ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬಂದಿತ್ತು. ಸೊ ಅದಕ್ಕೋಸ್ಕರ ಈ ಒಂದು ಬ್ಲೌಸ್ ಮೆಜರ್ಮೆಂಟ್ನ ಕಟಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಸೊಂಟದ ಸುತ್ತಳತೆನ ಚೆಕ್ ಮಾಡ್ಕೊಂಡಾಯಿತು, ಏಳು ಇಂಚು. ಆಮೇಲೆ stitching ಮಾರ್ಜಿನ ನೀವು ಎಷ್ಟು ತಗೊಳ್ತೀರಿ ಅನ್ನೋದು ಡಿಪೆಂಡ್ ಆಕೈತಿ. ಒಂದು ಇಂಚ, ಒಂದೂವರೆ, ಎರಡು ಇಂಚು, ನೀವು ಎಷ್ಟು ಬೇಕಲ್ಲ ಅಷ್ಟು ತಗೋಬೋದು. ನಾನು ಒಂದೂವರೆ ಇಂಚು ಸಾಕಿಲ್ಲಿ. ನಂತರ ಇವಾಗ ಎದೆ ಸುತ್ತಳತೆ ಎಷ್ಟು, ಎಂಟೂವರೆ ಮತ್ತು ಒಂದೂವರೆ ಇಂಚು stitching ಮಾರ್ಜಿನು. ಇದಾದ ನಂತರ ಒಂದು ಅರ್ಧ ಇಂಚಾಗುವಷ್ಟು ಶೋಲ್ಡ್ರ್ ಜಾಯಿಂಟ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಇಲ್ಲಿ ಒಂದು ಲೈನನ್ನು ಎಳೆದಾದ ನಂತರ ನಾವು ಆರ್ಮೋಲ್ ಲೆಂತ್ನ ಮೊದಲಿಗೆ ಚೆಕ್ ಮಾಡಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಬ್ಲೌಸ್ ಕಟಿಂಗ್ ಮಾಡಬೇಕಾಯ್ತು ಅಂತಂದ್ರೆ ಕರೆಕ್ಟಾಗಿ ನಮ್ಗೆ ಆರು ಮುಕ್ಕಾಲು ಇಂಚು ಅಥವಾ ಏಳು ಇಂಚು ಬಂದ್ರೂ ನಡೆಯುತ್ತೆ. ಸೊ ಇವಾಗ ಕರೆಕ್ಟಾಗಿನೇ ಬರ್ತಿದೆ. ಹಾಗೆ ಇವಾಗ ನಾವು ಇವಾಗ ಕಟೋರಿನ ಕಟ್ ಮಾಡೋಕ್ಕಿಂತ ಮುಂಚೆ ಸೆಕೆಂಡ್ ಡಾಟ್ ಯಾವ ಲೆಂತ್ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು. ಆದ ನಂತರ ಇವಾಗ ಕ್ರಾಸ್ ಬೆಲ್ಟ್ನ ನಾನು ಮಾರ್ಕ್ನ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ನೀವು ಅಳತೆ ಬ್ಲೌಸ್, ಕಟೋರಿ ಅಳತೆ ಬ್ಲೌಸ್ನ ತೊಗೊಂಡು ಈ ರೀತಿಯಾಗಿ ಸಿಂಪಲ್ಲಾಗಿ ನೀವು ಮಾರ್ಕ್ ಮಾಡ್ಬೋದು. ಐದು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಕಟೋರಿ ಏನು ಲೆಂತ್ ನಾವು ಮೊದಲಿಗೆ ಚೆಕ್ ಮಾಡ್ಕೊಂಡಿದ್ವಲ್ವ, ಹಾಗೆ ಈ ಆರ್ಮೋಲಿಂದ ಹಿಡಿದು ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡಬೇಕು. ಕೊರಳಿನ ಸೈಡು ಒಂದು ಇಂಚ್ಗೆ ನಾನು ಆಲ್ರೆಡಿ ಮಾರ್ಕ್ ಮಾಡಿದ್ದೀನಿ. ಆರ್ಮೋಲ್ ಹತ್ತರಿಂದ ಹಿಡಿದು ಎರಡೂವರೆ ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ತರ್ಟಿ ಫೋರ್ ಸೈಜ್ಗೆ ಬೇಕಾಗಿರ್ತಕ್ಕಂಥ ಅಳತೆನ ನಾನು ಈಗ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಸೈಡ್ ಫಿಟ್ಟಿಂಗ್ ಲೈನನ್ನು ಕೂಡ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಸೊ ಇವಾಗ ಎಲ್ಲ ಪಾರ್ಟ್ಸ್ ಕೂಡ ನಾನು ಕಟಿಂಗ್ ಮಾಡ್ತೀನಿ. ಕಟಿಂಗ್ ಆದ ನಂತರ ಇದು ಎಕ್ಸ್ಟ್ರಾ ಏನು ಉಳಿದಿರುತ್ತಲ್ಲ ಇದನ್ನು ಕೂಡ ನಾನು ಕಟಿಂಗ್ ಮಾಡ್ತೀನಿ. ಇದಾದ ನಂತರ ಇವಾಗ ಆರ್ಮೋಲ್ ಏನು ಸೇಪ್ ತೆಗೆದಿದ್ವಲ್ಲ ಇದನ್ನು ಕೂಡ ಕಟಿಂಗ್ ಮಾಡ್ತೀನಿ. ಒಂದು ಕಾಲು ಇಂಚಾಗೋಷ್ಟು ಒಳಗಡೆ ತಗೊಂಡು ಮಾರ್ಕ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಅಂದರೆ ಫಿಟ್ಟಿಂಗ್ ತುಂಬಾ ನೀಟಾಗಿ ಬರ್ತೈತೆ. ಆಮೇಲೆ ಬ್ಯಾಕ್ ಪಾರ್ಟಲ್ಲಿ ಕಟಿಂಗ್ ಮಾಡುವಾಗ ಒಂದು ಅರ್ಧ ಇಂಚಾಗುವಷ್ಟು ಎಕ್ಸ್ಟ್ರಾ ಕಟ್ ಮಾಡ್ತಾಯಿದ್ದೀನಿ. ಇದು ಕೂಡ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಕಟೋರಿ ಪಾರ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಮೊದಲಿಗೆ, ಅದನ್ನು ಕೂಡ ಕಟಿಂಗ್ ಮಾಡೋಣ. ಇಲ್ಲ ನೀವು ಕೊರಳಿಂದ ಫಸ್ಟ್ ಕಟಿಂಗ್ ಮಾಡ್ತೀನಂದ್ರೆ ಮಾಡ್ಬೋದು, ನಿಮ್ಗೆ ಹೆಂಗೆ ಈಜಿ ಅನಿಸ್ತೈತಲ್ಲ ಆ ರೀತಿಯಾಗಿ ಕಟಿಂಗ್ ಮಾಡ್ಬೋದು.
ಇವಾಗ ಮಾರ್ಕ್ ಮಾಡಿರ್ತಕ್ಕಂಥ ಕಟೋರಿ ಪಾರ್ಟ್ ಕೂಡ ಕಟಿಂಗ್ ಮಾಡ್ತಾಯಿದ್ದೀನಿ. ಕೊರಳಿನ ಸೈಡ್ ಕೂಡ ಇವಾಗ ಕಟ್ ಮಾಡಿ ತೆಗಿಯೋಣಂತ. ತುಂಬಾ ಈಸಿ ಮೆಥಡ್ ಒಳಗೆ ನೀವು ಕೂಡ ಇದೇ ರೀತಿಯಾಗಿ ಅಳತೆ ಬ್ಲೌಸ್ನ ತಗೊಂಡು ಬ್ಲೌಸ್ ಕಟಿಂಗ್ ಮಾಡಿ ನೋಡಿ. ಹಾಗೆ ಕ್ರಾಸ್ ಬೆಲ್ಟ್ನ ಇವಾಗ ತೋರಿಸ್ತಾ ಇದ್ದೀನಿ. ರೆಡಿ ಮಾರ್ಕ್ ಏನಿರುತ್ತಲ್ಲ ಆ ಮಾರ್ಕಿಂದನೂ ಒಂದು ಇಂಚಾಗುವಷ್ಟು ಕೆಳಗಡೆ ನಾನು ಕಟ್ ಮಾಡಿ ಎಕ್ಸ್ಟ್ರಾ ಏನೈತಲ್ಲ ಪೇಪರ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಒಂದು ಇಂಚ್ ಏನಕ್ಕೆ ಅಂತಂದರೆ stitching ಮಾರ್ಜಿನ ನಾವು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಕೆಳಗಡೆ ಒಂದು ಅರ್ಧ ಇಂಚು, ಮೇಲ್ಗಡೆ ಜಾಯಿಂಟ್ ಮಾಡುವಾಗ ಅರ್ಧ ಇಂಚು, ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ನಮ್ಗೆ ಕರೆಕ್ಟಾಗಿ ಬ್ಲೌಸ್ ಲೆಂತ್ ಅನ್ನೋದು ಇಲ್ಲಿ ಸಿಕ್ಬಿಡ್ತೈತಿ. ಹಾಗೆ ಕಟೋರಿ ಪಾರ್ಟ್ನ ಮಾರ್ಕ್ ಮಾಡ್ಕೊಳ್ಳೋಣಂತಿನ್ನ. ನೀವು ಇದನ್ನೇ ಇಟ್ಕೊಂಡು ಮಾರ್ಕ್ ಮಾಡ್ಬೋದು, ಇಲ್ಲ ಅಂತಂದರೆ ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಮಾರ್ಕ್ ಹಾಕಿಬಿಟ್ಟು ನಂತರ ನೀವು ಅಳತೆನ ಮಾಡ್ಕೋಬೋದು. ಇವಾಗ ನಾನು ಯಾವ ರೀತಿಯಾಗಿ ಅಳತೆ ತೊಗೊಂಡು ಕಟಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ರೆಡಿ ಪಾರ್ಟ್ ಏನೈತಲ್ಲ ಇಷ್ಟಿತ್ತಲ್ವ, ನಾವು ಇವಾಗ ಎಲ್ಲೆಲ್ಲಿ ನಾವು ಎಕ್ಸ್ಟ್ರಾ ತೊಗೋಬೇಕು ಅನ್ನೋದು ತೋರಿಸ್ತೀನಿ. ಈ ಸೈಡ್ ಒಂದು ಇಂಚ್ ಏನೈತಲ್ಲ ಒಂದೂವರೆ ಇಂಚಿಗೆ ನಾನು ಒಂದು ಮಾರ್ಕನ್ನು ಹಾಕ್ತೀನಿ. ಇನ್ನೊಂದು ಸೈಡ್ ಏನೈತಲ್ಲ ಈ ಸೈಡ್ ಕೂಡ ಒಂದೂವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ತೀನಿ. ನಿಮಗೆ ಕಪ್ ಶೇಪ್ ಜಾಸ್ತಿ ಬೇಡ ಅನ್ ಅಂತ ಇದ್ದೀರ ಅಂತಂದರೆ ಒಂದು ಕಾಲು ಇಂಚ್ ಕೂಡ ತಗೋಬೋದು. ಇದು ಎರಡೂವರೆಗೆ ಒಂದು ಮಾರ್ಕ್ ಮಧ್ಯದಲ್ಲಿ ಹಾಕಿ ಕೆಳಗಡೆ ಏನೈತಲ್ಲ ಒಂದು ಒಂದೂವರೆ ಇಂಚ್ ಆಗುವಷ್ಟು ಈ ರೀತಿಯಾಗಿ ಲೆಂತ್ ತಗೊಂಡು ನಾವು ಮಾರ್ಕ್ ಮಾಡಬೇಕು. ಇವಾಗ ಎರಡು ಸೈಡ್ ಲೆಂತ್ ಎಷ್ಟು ಬಂದಿದೆ, ಈ ಸೈಡ್ ನಾಲ್ಕೂವರೆ ಬಂದಿದೆ, ಈ ಸೈಡು ಜಾಸ್ತಿ ಬರ್ತಿದಲ್ವ ಈ ಸೈಡು, ಹಾಗಾಗಿ ಇನ್ನೊಂದು ಸ್ವಲ್ಪ ಮುಂದ್ಗಡೆ ತಗೊಂಡು ಈ ರೀತಿಯಾಗಿ ಮಾರ್ಕ್ ಮಾಡ್ತೀನಿ. ಈ ಹುಕ್ಸ್ ಪಟ್ಟಿ ಸೈಡ್ ಏನತ್ತಲ್ಲ ಒಂದು ಕಾಲು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಬರೋ ರೀತಿಯಾಗಿ ನಾವು ಕಟಿಂಗ್ ಮಾಡಬೇಕು. ಈ ಸೈಡ್ ನಾಲ್ಕೂವರೆ ಬರ್ತಿದೆ, ಇನ್ನೊಂದು ಸೈಡು ನಾಲ್ಕು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ತೀನಿ. ನೋಡ್ತಾ ಇರ್ಬೋದು. ಇಲ್ಲಿ ಕಾಲು ಇಂಚ್ ಏನಕ್ಕೆ ಅಂತಂದರೆ ನಾವು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ವ, ಅಲ್ಲಿಗೆ ಸರಿ ಹೋಗುತ್ತೆ. ಸೊ ಇಂಥ ಒಂದು ಸಣ್ಣ ಪುಟ್ಟ ಟ್ರಿಕ್ಸ್ ಕೂಡ ಯಾರು ಕೂಡ ಈ ರೀತಿಯಾಗಿ ಎಕ್ಸ್ಪ್ಲೈನ್ ಆಗಿ ಹೇಳಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ತಗೊಂಡು ಈ ಒಂದು ಕೊರಳಿನ ಸೈಡ್ ಏನೈತಲ್ಲ ನಾನು ಯಾವುದೇ ರೀತಿಯಾಗಿ ಎಕ್ಸ್ಟ್ರಾ ತೊಗೊಂಡಿಲ್ಲ. ಈ ಸೈಡ್ ಕೂಡ ಅಷ್ಟೇ ಒಂದು ಅರ್ಧ ಇಂಚ್ ಆಗುವಷ್ಟು stitching ಮಾರ್ಜಿನ್ಗೋಸ್ಕರ ಅಂತ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕ್ತಾ ಇದ್ದೀನಿ. ಇವಾಗ ಎಲ್ಲ ಲೈನನ್ನು ಇವಾಗ ಶೇಪ್ನ ನಾನು ಹಾಕ್ತಾ ಇದ್ದೀನಿ.
ನಾನು ಪ್ರತಿಯೊಂದು ಕಟೋರಿ ಬ್ಲೌಸ್ನ stitching ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಯಿತು ಅಂತಂದರೆ ನಾನು ಇದೇ ರೀತಿಯಾಗಿ ಮೆಜರ್ಮೆಂಟ್ನ ತಗೊಂಡು ಕಟಿಂಗ್ ಮಾಡ್ತಾಯಿದ್ದೀನಿ. ಎಲ್ಲ ಕೂಡ ಎಲ್ಲ ಈಗೊಂದಿಷ್ಟು ಎಷ್ಟೋ ಜನ ನಾನು ಬ್ಲೌಸ್ನ ಕ ಕಟೋರಿ ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ತೀನಿ, ಯಾರೂ ಕೂಡ ಪ್ರಾಬ್ಲಮ್ ಆಗೈತೆ ಅಂತ ಹೇಳ್ತಾನೆ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ಈ ಒಂದು ಬ್ಲೌಸ್ ಮೆಥಡ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು, ತುಂಬ ಜನ ಕಮೆಂಟ್ ಕೂಡ ಮಾಡ್ಲಾಕತ್ತಿದ್ರು ಕಟೋರಿ ಬ್ಲೌಸ್ನ ನೀವು ಕ ಮಾರ್ಕಿಂಗು ಕಟಿಂಗ್ ತೋರಿಸ್ರಿ ಅಂತ ಹೇಳಿ. ಈ ರೀತಿಯಾಗಿ ನಾನು ಒಂದು ನಾನು ಯಾವ ರೀತಿಯಾಗಿ ಟಿಪ್ಸ್ನ ಫಾಲೋ ಮಾಡಿ ನಾನು ಕಟಿಂಗ್ ಮಾಡ್ತೀನಲ್ಲ, ಒಂಚೂರು ಬಿಡಲಾರ್ದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಇವಾಗ ಬ್ಯಾಕ್ ಪಾರ್ಟಲ್ಲಿ ಕೂಡ ಇನ್ನೊಂದು ಮಾರ್ಕಿಂಗ್ ನಿಮ್ಗೆ ತೋರಿಸ್ತೀನಿ. ಮೇನ ಸೊಂಟ ಸುತ್ತಳತೆ ಏಳು ಇಂಚ್ ಐತಲ್ವ, ಅದನ್ನ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಫ್ರಂಟ್ ಪಾರ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆ ಟಕ್ಸ್ ಪಾಯಿಂಟ್ಗೋಸ್ಕರ ಒಂದು ಇಂಚು, ಆಮೇಲೆ stitching ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚು. ಹಾಗೆ ಎದೆ ಸುತ್ತಳತೆ ಬಂದು ಎಂಟು ಇಂ ಎಂಟೂವರೆ ಐತಲ್ವ, ಎಂಟೂವರೆಗೆ ಒಂದು ಮಾರ್ಕ್ ಹಾಕ್ತೀನಿ. ನಂತರ ಒಂದೂವರೆ stitching ಮಾರ್ಜಿನ್ಗೋಸ್ಕರ ಅಂಥೇಳಿ ಒಂದೂವರೆ ಇಂಚು ಎಕ್ಸ್ಟ್ರಾ ಹಾಕ್ತೀನಿ. ಹಾಗೆ ಉಳಿದಿರ್ತಕ್ಕಂಥ ಎಕ್ಸ್ಟ್ರಾ ಏನು ಪೇಪರ್ ಅಂತೆಲ್ಲ ಕಟ್ ಮಾಡಿಬಿಟ್ಟು ಇದೇ ಒಂದು ಬೇಸ್ ಮೇಲೆ ನಾವು ಲೈನಿಂಗು ಅಥವಾ ಬ್ಲೌಸ್ ಮೇಲೆ ಇಟ್ಟು ನೀವು ಕಟಿಂಗ್ ಮಾಡಿ ಆರಾಮಾಗಿ ಬ್ಲೌಸ್ ಕಟಿಂಗ್ ಮಾಡಿ ಪರ್ಫೆಕ್ಟಾಗಿ ನೀವು ಕಟೋರಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವಿಡಿಯೋ ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ತಿರ ಎಲ್ರಿಗೂ ಕೂಡ ಧನ್ಯವಾದಗಳು.